Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇನ್ನು ಇವತ್ತಿನ ವ್ಲಾಗಲ್ಲಿ ನಮ್ಮ ಸೀಮಂತಕ್ಕೆ ಏನೇನೆಲ್ಲ ಗಿಫ್ಟ್ಸ್ ಬಂದಿದೆ ಅನ್ನೋದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಪ್ಪು ಮತ್ತು ನಾನು ನಮಗೆ ಯಾವ ಬೇಬಿ ಆಗ್ಬೋದು ಅಂತೇಳಿ ಗೆಸ್ ಕೂಡ ಮಾಡಿದ್ದೀವಿ. ಹಾಗೆ ಎಲ್ಲರೂ ಕೂಡ ಗೆಸ್ ಮಾಡಿದ್ದಾರೆ. ಪೂರ್ತಿಯಾಗಿ ವ್ಲಾಗ್ನ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇನ್ನು ಮಧ್ಯಾಹ್ನ ಸ್ವಲ್ಪ ಜನ ಎಲ್ಲ ಕಡಿಮೆ ಆದರು, ಅಂದರೆ ಎಲ್ಲ ಊಟ ಮುಗಿಸ್ಕೊಂಡು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಹೊರಟ್ರಲ್ವ, ಆ ಸಮಯದಲ್ಲಿ ನಾನಿವಾಗ ಬೇರೆ ಸ್ಯಾರಿನ ಚೇಂಜ್ ಮಾಡಿದ್ದೀನಿ. ನನಗೇನೆಂದರೆ ಸೀಮಂತಕ್ಕೆ ಕೊಡಿಸಿದ್ರಲ್ವ ಸೀರೆ, ಆ ಸ್ಯಾರಿ ಹೆಂಗೆ ಇಷ್ಟ ಆಯಿತು ಅದಕ್ಕಿಂತ ಜಾಸ್ತಿ ಇದು ಇಷ್ಟ ಆಗಿಬಿಟ್ಟಿತ್ತು. ನಾನು ಅದು ತಂದ ತಕ್ಷಣವೇ ಹೇಳಿದ್ದೆ, ಅಪ್ಪು ನಾನು ಈ ಸ್ಯಾರಿನೂ ಕೂಡ ಹಾಕ್ಕೊಳ್ಬೇಕು ಅಂತ. ಅದಕ್ಕೆ ಎರಡೂ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊ, ಎರಡೂ ಹಾಕೊಳ್ಳುವಂತೆ ಅಂತೇಳಿ ಅವರೂ ಹೇಳಿದ್ರಲ್ಲ, ಹಾಗಾಗಿ ಆ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿಸಿ ಇಟ್ಕೊಂಡಿದ್ದೆ. ಸಮಯ ಸಿಕ್ಕಿದ್ರೆ ಇದನ್ನು ಕೂಡ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಕೆಲವೊಂದು ಕಡೆ ಸೀಮಂತಕ್ಕೆ ತಾಯಿ ಮನೆ ಸ್ಯಾರಿನೂ ಕೂಡ ಉಟ್ಕೊಳ್ತಾರೆ, ಆದರೆ ನಮ್ಮ ಕಡೆ ಆ ಥರ ಅಲ್ಲ, ಕೈಗೆ ಕೊಡ್ತಾರೆ. ಅಂದರೆ ಮಡ್ಲಕ್ಕಿನೆಲ್ಲನೂ ಇಟ್ಬಿಟ್ಟು ಅದ್ರ ಮೇಲೆ ಸೀರೆ ಇಟ್ಟು ಕೈಗೆ ಕೊಡ್ತಾರೆ ಅಷ್ಟೇ, ಉಡಿಸ್ಲಿಕ್ಕೇನು ಹೋಗೋದಿಲ್ಲ. ಹಾಗಾಗಿ ನಾನು ಈ ಸ್ಯಾರಿದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಇನ್ನು ಈ ಟೈಮಲ್ಲಿ ಕ್ಯಾಮ್ರಾಮನ್ಸ್ ಎಲ್ಲ ಊಟಕ್ಕೆ ಹೋಗಿದ್ರು. ಅವ್ರು ಹೇಳಿದರು, ನಾವು ಊಟ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನೀವು ರೆಡಿ ಆಗಿಬಿಡಿ, ಬಂದ ತಕ್ಷಣ ಇನ್ನೊಂದು ಸ್ವಲ್ಪ ಫೋಟೋಶೂಟ್ ಮುಗಿಸ್ಕೊಂಬಿಡೋಣ ಅಂತೇಳಿ. ಹಾಗಾಗಲೇ ಸಮಯ ಆಗಿಬಿಟ್ಟಿತ್ತು, ಹತ್ತತ್ರ 1:45 2 ಗಂಟೆ ಆಗಿತ್ತು ಅಂತ ಅನ್ಕೋತೀನಿ. ನಾನಿನ್ನು ಊಟಕ್ಕೂ ಕೂಡ ಹೋಗಿರಲಿಲ್ಲ. ಅದಕ್ಕೆ ಅಮ್ಮ ಇನ್ನು ನೀನು ರೆಡಿ ಆಗ್ತಾ ಕುತ್ಕೊಂಡ್ಬಿಟ್ರೆ ಊಟನೂ ಮಾಡಲ್ಲ ಅಂದ್ಬಿಟ್ಟು ಅವ್ರು ಸ್ವಲ್ಪ ಊಟ ಹಾಕ್ಕೊಂಡು ಬಂದಿದ್ದರು. ಆಂಟಿ ಹಂಗೆ ತಿನ್ನಿಸ್ತಾ ಇದ್ದಾರೆ, ನಿನ್ನ ಪಾಡಿಗೆ ನೀನು ರೆಡಿಯಾಗು, ನನ್ನ ಪಾಡಿಗೆ ನಾನು ತಿನ್ನಿಸ್ತೀನಿ ಅಂತ. ನಮ್ಗೆ ಹೆಂಗೆ ಖುಷಿ ಇರುತ್ತಲ್ವ, ಅಂದರೆ ಈ ಥರ ಏನಾದರೂ ರೆಡಿ ಆಗೋದು ಫಂಕ್ಷನ್ನು ಅಂದರೆ ಊಟದ ಕಡೆ ಗಮನನೇ ಹೋಗಲ್ಲ. ನನಗೂ ಇವತ್ತು ಹಂಗೆ ಆಗ್ತಾಯಿತ್ತು. ಆದರೂ ಆಂಟಿ ಸ್ವಲ್ಪ ತಿನ್ನಿಸ್ಕೊಟ್ರು. ಇನ್ನು ನಾನು ರೆಡಿ ಆಗಿಬಿಟ್ಟು ಮತ್ತೆ ಊಟದ ಹಾಲಿಗೆ ಬಂದು ಇನ್ನೊಂದು ಸಲ ಊಟ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಫೋಟೋಸ್ ಬೇಕು, ಇಲ್ಲಿ ಊಟ ಮಾಡೋದೊಂದೆರಡು ಕ್ಲಿಪ್ಪಿಂಗು, ಹಾಗಾಗಿ ಊಟ ಮಾಡಬೇಕು ಅಂದರು. ಇನ್ನು ಸರಿ ಒಂಚೂರು ಹಂಗೆ ತಿನ್ಕೊಂಡು ಹೋಗ್ಬಿಡೋಣ ಅಂತೇಳಿ ಇಲ್ಲಿಗೆ ಬಂದ್ವಿ.
ನೀಟಾಗಿ ತಿನ್ನಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಈಗ.
ನಾನು ಹಂಗೆ ಸುಮ್ಮನೆ ತಿನ್ನಿಸ್ತೀನಿ.
ತಿನ್ಸಪ್ಪ.
ಎಂಜಿಲಲ್ವಾ ಅಮ್ಮ?
ಹಾಂ, ಇವತ್ತು ಸೇರ್ಸ್ ಮಾಡಿದ್ದೀನಿ.
ನನ್ನ ಡ್ರೆಸ್ ಚೆನ್ನಾಗೈತಾ?
ಸಖತ್ತಾಗೈತೆ. ಜಾಮೂನ್ ತಾನೇ ತಿನ್ನಿಸ್ಬೇಕು.
ಇದೇ ಥರ ಒಂದು ತಲೆಗೊಂದು ಪೇಟ ಕಟ್ತಾರೆ, ವಿಷ್ಣುವರ್ಧನ್ ಥರ ಇಲ್ವಾ? ತಲೆ ತಲೆ ತಲೆ.
ಆಮೇಲೆಲ್ಲ ಕೊಡಲ್ಲ ಅವರು, ಇಟ್ಟಾಗಿ ಇಡಿಸ್ಕೊಂಡು ತಿನ್ಬೇಕು.
ಹೇಳ್ತೀನಿ.
ಇನ್ನೂ ಒಬ್ಬಿಟ್ಟೆ ತಿನ್ನಿ.
ಒಬ್ಬಿಟ್ಟೆಲ್ಲ ಹಂಗೆ ಇಟ್ಕೊಂಡು ಕುತ್ಕೊಂಡಿದ್ದೀರಾ.
ಏನಿಲ್ಲ, ಏನು ಖಾಲಿ ಆಗಲ್ಲ.
ಇನ್ನೂ
ಶಿಲ್ಪಕ, ಊಟ ಹೇಗಿದೆ? ಚೆನ್ನಾಗಿದೆಯಾ? ನಮ್ಮ ಅಣ್ಣನೇ ಮಾಡ್ಸಿರೋದು.
ಇನ್ನೂ ಒಂದು ತುತ್ತು ತಿಂದಿಲ್ಲ, ಊಟ ಹೇಗಿದೆ ಅಂತ ಕೇಳ್ತಾರೆ.
ತಿನ್ಸು ಅಂತತ್ತು.
ಚೆನ್ನಾಗಿ, ಟೇಸ್ಟ್ ಚೆನ್ನಾಗಿ.
ತಿನ್ಸು.
ಇಲ್ಲ, ಶಾರ್ಟೇಜ್ ಆಗಿಲ್ಲ ಅಂದ್ರೆ ಏನಿಲ್ಲ, ಮಿಕ್ಕಿದ್ರು ಪರವಾಗಿಲ್ಲ.
ಎಲೆ ಹಾಕೋರ ಈ ಕಡೆ ಬಡಿಸ್ರಪ್ಪ.
ಏಯ್, ತಿನ್ಸು ಅಣ್ಣಂಗೆ ಅಂತ ಹೇಳಿದ್ರೆ ಒಬ್ಳೆ ತಿಂತಿದ್ದಾಳೆ.
ತಿನ್ಸ್ಬೇಕಂತ ಇಲ್ಲ.
ತಿನ್ಸಕ್ಕಾಗಲ್ಲ.
ಜಾಮೂನ್ ಕೊಡ್ಲಾ? ನಂಗೆ ಸ್ವೀಟ್ ಕೊಡಿ ಒಂದು. ಇನ್ನೊಂದು ಒಬ್ಬಟ್ಟು ಕೊಡೋಣಪ್ಪ. ಏನ್ ಗೊತ್ತಾ, ಫಿಂಗರ್ ಹಿಂಗೆ ಇರೋದಿಲ್ಲ. ಇನ್ನೊಂದು ಒಬ್ಬಟ್ಟು ತಿನ್ಸಿ.
ಇದು ಬೇಕಾ ಯಾವ್ದಾದ್ರು ತಿನ್ಸ್ಕೊಂತ.
ಇಲ್ಲ ಐತೆ.
ಇನ್ನು ನಾವು ಲಾಸ್ಟಲ್ಲಲ್ವ ಊಟಕ್ಕೆ ಕುತ್ಕೊಂಡಿದ್ದು, ಅಷ್ಟರಲ್ಲೆಲ್ಲ ಖಾಲಿ ಆಗಿಬಿಟ್ಟಿರುತ್ತೆ. ಆ ಟೇಸ್ಟ್ ಮಾಡಲಿಕ್ಕಾದರೂ ಇರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಇನ್ನು ಸ್ವಲ್ಪ ಎಲ್ಲನೂ ಕೂಡ ಇತ್ತು, ಯಾವುದು ಕೂಡ ಶಾರ್ಟೇಜ್ ಆಗಿರಲಿಲ್ಲ. ನನಗೆ ಅಪ್ಪುಗೆ ಹಂಗೆ ಅಂದರೆ ಸ್ವಲ್ಪ ಮಿಕ್ಕಿದ್ರೂ ಕೂಡ ಪರವಾಗಿಲ್ಲ ಊಟ, ಆದರೆ ಕಡಿಮೆ ಆಗಬಾರ್ದು, ಎಲ್ರಿಗೂ ಕೂಡ ಎಲ್ಲನೂ ಇರಬೇಕು ಅಂತೇಳಿ ಯೋಚನೆ ಮಾಡಿದ್ದು. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹೇಳಿದ್ದು. ಅಂದರೆ ಜನ ಎಷ್ಟು ಬರ್ತಾರೆ ನೋಡಿ, ಅವ್ರು ಬರಲಿಕ್ಕಿಂತ ಇನ್ನೂ ಒಂದು 20-30 ಜನಕ್ಕೆ ಜಾಸ್ತಿನೇ ಊಟನ ಹೇಳಿದ್ದು. ಮಿಕ್ಕಿದ್ರು ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಮಾತಾಡ್ತಿದ್ವಿ. ಶಾರ್ಟೇಜ್ ಆಗಿಲ್ಲ ಅಲ್ವಾ ಎಲ್ರಿಗೂ, ನೀಟಾಗೆಲ್ಲ ಊಟ ಆಯ್ತಲ್ಲ ಅಂತೇಳಿ. ಇನ್ನೆಲ್ಲ ಸ್ವಲ್ಪ ತಿಂದ್ಕೊಂಡು ಅದಾದಮೇಲೆ ಮತ್ತೆ ಇವಾಗ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತೇಳಿ ನಾನು ಬಂದೆ. ಇನ್ನು ಅಪ್ಪು ಎಲ್ಲ ಊಟ ಮಾಡ್ತಾಯಿದ್ರು. ಹೊರ್ಗಡೆ ಏನೂ ಮಾಡಲಿಲ್ಲ ಅವರು, ಇಲ್ಲೇ ಸ್ಟೇಜ್ ಮೇಲೇ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತೆಗೆದ್ರು. ಇನ್ನು ನಮ್ಮ ಅಣ್ಣ ಎಲ್ಲ ಮಧ್ಯಾಹ್ನ ಮೇಲೆ ಬಂದರು, ಅವರು ಊರಿಂದ ಬರಬೇಕಲ್ವ, ಹಾಗಾಗಿ ನಮ್ಮ ಆನಂದಣ್ಣ ಎಲ್ಲ ಬಂದಿದ್ದರು. ಅವ್ರ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡು ಅವ್ರನ್ನೆಲ್ಲ ಕಳಿಸಿದ್ದಾದಮೇಲೆ ನೋಡಿ ಇವಾಗ ಹಾಲ್ ಎಷ್ಟು ಖಾಲಿ ಖಾಲಿ ಆಗಿದೆ. ಹತ್ತತ್ರ ಇವಾಗ ಒಂದು 3 ಗಂಟೆ ಅನ್ಕೋತೀನಿ. ಇನ್ನೂ ಕೂಡ ಫೋಟೋಶೂಟ್ ನಡೀತಾನೆ ಇತ್ತು. ನನಗೆ ಈ ಸ್ಯಾರಿಗೆ ಅಪ್ಪುಗೆ ಆ ಥರ ಡ್ರೆಸ್ ಹಾಕ್ಸ್ಬೇಕು ಅಂತೇಳಿ ನಂಗೆ ತುಂಬಾ ಆಸೆ ಇತ್ತು. ಅವ್ರಿಗೆ ಆ ಥರದ್ದೆಲ್ಲ ಇಷ್ಟ ಆಗಲ್ಲ, ಇದೇನಿದು ಈ ಥರ ಇದೆ, ಒಳ್ಳೆ ಚೂಡಿದಾರ್ ಥರ ಇದೆ, ನಾನು ಹಾಕೊಳ್ಳಲ್ಲ ಅಂತೇಳಿ ಅವ್ರು ಯಾವಾಗಲೂ ಅಂತಿದ್ರು. ಆದ್ರೂ ಒಂದೆರಡು ಫೋಟೋಸ್ಗಾದರೂ ಬೇಕು ಅಪ್ಪು, ಪ್ಲೀಸ್ ಈ ಥರದ್ದೇ ನೀನು ಹಾಕ್ಕೊಳ್ಬೇಕು ಅಂತೇಳಿ ಇನ್ನೇನು ಸೀಮಂತ 2 ದಿನ ಇದೆ ಅನ್ನುವಾಗ ಹೋಗಿ ತೊಗೊಂಡು ಬರ್ಲಿಕ್ಕೆ ಹೇಳಿದ್ದೆ ನಾನು. ಹಾಗಾಗಿ ತೊಗೊಂಡು ಬಂದಿದ್ದರು. ಅವ್ರಿಗೇನೋ ಒಂಥರ ಮುಜುಗರ ಆಗ್ತಿತ್ತು, ನನಗೆ ಇದು ಚೆನ್ನಾಗಿ ಕಾಣಿಸ್ತಿದ್ಯಾ, ಚೆನ್ನಾಗಿ ಕಾಣಿಸ್ತಿಲ್ವಾ ಅಂತ. ನನಗೆ ಇಷ್ಟ ಆಯಿತು, ಎಲ್ರಿಗೂ ಇಷ್ಟ ಆಯಿತು. ನಿಜ ಹೇಳಬೇಕು ಅಂದರೆ ನನಗೆ ಆ ಸೀರೆ ಔಟ್ಫಿಟ್ಗಿಂತ ಇದು ತುಂಬಾ ಇಷ್ಟ ಆಗಿದ್ದು. ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಕಮೆಂಟಲ್ಲಿ ತಿಳಿಸಿ. ನನಗೊಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಇನ್ನು ನೋಡಿ, ಇನ್ನು ಕೊನೆ ಕೊನೆಯಲ್ಲಿ ಕೆಲವೊಂದಿಷ್ಟು ಫೋಟೋಸ್ ಕೂಡ ಬಂತು. ಅದಾದಮೇಲೆ ಏನು ಗೊತ್ತಾ, ನಾವು ಈ ಗಲಿಬಿಲಿಲಿ ಯಾರ ಜೊತೆ ಫೋಟೋಸ್ ತೆಗೆಸ್ಕೊಂಡಿದ್ದೀವಿ ಇಲ್ಲ ಅದೆಲ್ಲ ಏನೂ ಗೊತ್ತಾಗ್ತಾ ಇರಲಿಲ್ಲ ಆಯಿತಾ. ಅದಾದಮೇಲೆ ನಾನು ಸ್ವಲ್ಪ ಯೋಚನೆ ಮಾಡಿಕೊಂಡು ಯಾರ್ಯಾರ್ದು ಆಗಿಲ್ಲ ನೋಡಿ ಅದೆಲ್ಲನೂ ಕೂಡ ಫೋಟೋಸ್ ತೆಗೆಸ್ಕೊತಾ ಇದ್ದೀನಿ. ನಾನು ನಮ್ಮ ಅವ್ವಂದು ಆಗಿರಲಿಲ್ಲ, ಹಾಗಾಗಿ ನಮ್ಮ ಅವ್ವನ್ನೂ ಕರ್ಕೊಂಡು ಬಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅದಾದಮೇಲೆ ಅಪ್ಪು ಈ ಟ್ರೀನ ಅರೇಂಜ್ ಮಾಡಿದ್ರು. ಇದನ್ನು ಮೊದಲೇ ಮಾಡಿದರು.
ಇವಾಗೆಲ್ಲ ಜೆಂಡರ್ ಪ್ರಿಡಿಕ್ಷನ್ ಟ್ರೀ ಅನ್ನೋದೊಂಥರ ಟ್ರೆಂಡ್ ಅಲ್ವಾ. ಸೀಮಂತ ಅಂದಮೇಲೆ ಬಂದವರೆಲ್ಲರೂ ಕೂಡ ಅವ್ರಿಗೆ ನಮ್ಮನ್ನು ನೋಡಿ ಯಾವ ಬೇಬಿ ಆಗ್ಬೋದು ಅಂತೇಳಿ ಒಂದು ಐಡಿಯಾ ಬರುತ್ತಲ್ಲ, ಅಂದರೆ ಸ್ವಲ್ಪ ಗೆಸ್ ಮಾಡ್ತಾರಲ್ವ, ಆ ಗೆಸ್ ಮಾಡಲಿ ಅಂತ ಹೇಳ್ಬಿಟ್ಟು ಇದನ್ನು ಅರೇಂಜ್ ಮಾಡಿರ್ತಾರೆ. ಇನ್ನು ಅಪ್ಪು ಕೂಡ ಮಾಡಿಸಿದ್ರು. ಇದನ್ನು ಸ್ಟಾರ್ಟಿಂಗಲ್ಲೇ ನಾವು ಇಲ್ಲಿ ಇಟ್ಟಿದ್ದು ಆಯಿತಾ. ಅಂದರೆ ನಾವೇನು ಮಾಡ್ದು ಅಂದರೆ ಇಲ್ಲಿ ಯಾರನ್ನಾದ್ರೂ ಒಬ್ರನ್ನ ನಿಲ್ಲಿ ಕೇಳಲಿಲ್ಲ, ಯಾರನ್ನಾದ್ರೂ ಒಬ್ರನ್ನ ಇಲ್ಲಿ ಕೇಳಿಬಿಟ್ಟು ಎಲ್ರೂ ಕರೆಸ್ಬಿಟ್ಟು ಗೆಸ್ ಮಾಡಿಸೋದು ಆ ಥರ ಮಾಡ್ಲಿಕ್ಕೆ ಹೋಗಲಿಲ್ಲ. ಅದಾದಮೇಲೆ ಕೊನೆ ಕೊನೆಯಲ್ಲಿ ನೆನಪಾಯಿತು, ಅಯ್ಯೋ ಇದಿದೆ ಅಲ್ಲ, ಇದನ್ನು ಯಾರೂ ಕೂಡ ಗೆಸ್ ಮಾಡಲಿಲ್ಲ, ಈ ಟ್ರೀನ ನಾವಲ್ಲಿ ಇಡಲೇ ಇಲ್ಲ ಅಂದ್ಬಿಟ್ಟು ಅದಾದಮೇಲೆ ಇಟ್ಟಿದ್ದು. ಆದರೂ ಕೂಡ ಎಲ್ಲರೂ ಗೆಸ್ ಮಾಡಿದರು ನನಗೆ ಯಾವ ಬೇಬಿ ಆಗ್ಬೋದು ಅಂತ ಹೇಳಿ. ಇನ್ನು ಕೆಲವೊಬ್ಬರು ಬಾಯ್ ಅಂತ, ಕೆಲವೊಬ್ಬರು ಗರ್ಲ್ ಅಂತ, ಜಾಸ್ತಿ ಗರ್ಲ ಜಾಸ್ತಿ ಬಾಯ ಅಂತ ನಮಗೆ ನಿಜವಾಗ್ಲೂ ಗೊತ್ತೇ ಆಗಲಿಲ್ಲ. ಯಾಕಂದರೆ ಕೊನೆ ಕೊನೆಗೆ ಎಲ್ಲರೂ ಸೇರ್ಕೊಂಡು ಒಬ್ಬೊಬ್ಬರನ್ನೇ 2-3 ಕಡೆ ಬ್ಲೂ ಕಲರ್ ಹಾಕೋದು, ಪಿಂಕ್ ಕಲರ್ ಹಾಕೋದೆಲ್ಲ ಮಾಡಿಬಿಟ್ಟಿದ್ರು. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ. ಈ ಕೆಲವೊಬ್ರಿಗೆ ಬಾಯ್ ಇಷ್ಟ ಇರುತ್ತೆ, ಕೆಲವೊಬ್ರಿಗೆ ಗರ್ಲ್ ಇಷ್ಟ ಇರುತ್ತೆ, ಅದನ್ನೇ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಬಿಡೋದು, ಹಂಗೆ ಮಾಡಿಬಿಟ್ರು. ಹಾಗಾಗಿ ನಮಗೆ ನಿಜ ಗೊತ್ತೇ ಆಗಲಿಲ್ಲ ಯಾವುದು ಜಾಸ್ತಿ ಗೆಸ್ ಮಾಡಿದ್ದಾರೆ, ಅಂದರೆ ಬಾಯ್ಗೆ ಜಾಸ್ತಿ ಗೆಸ್ ಮಾಡಿದ್ದಾರಾ, ಗರ್ಲ್ನ ಜಾಸ್ತಿ ಗೆಸ್ ಮಾಡಿದ್ದೀರಾ ಅಂತ ನಮಗಂತೂ ಗೊತ್ತೇ ಆಗಲಿಲ್ಲ. ಇನ್ನು ಸುಕೃತಿಗೆ ಪಿಂಕ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಅವಳು ಪಿಂಕ್ ಕಲರ್ ಇಡ್ತಿದ್ದಾಳೆ ಅಷ್ಟೇ. ಅವಳು ಏನೂ ಗೆಸ್ ಮಾಡಿಲ್ಲ, ಅವಳಿಗೆ ಪಿಂಕ್ ಇಷ್ಟ, ಪಿಂಕ್ ಕಲರ್ ಇಡ್ತಾ ಇರೋದು. ಇನ್ನು ಅರ್ಪಿತಾ ಅವ್ರಿಗೂ ನಿಮಗೆ ಮೇ ಬಿ ಗರ್ಲ್ ಆಗ್ಬೋದು ಅಂತ ಅನಿಸುತ್ತಂತೆ. ಇನ್ನು ಲೇಖಮ್ಮಂಗಂತೂ ಗರ್ಲೇ ಆಗಬೇಕು ಅಂತ ಅವಳಿಗೆ ತುಂಬ ಇಷ್ಟ ಗರ್ಲ್ ಬೇಬೀಸ್ ಅಂದರೆ. ಬಾಯ್ ಬೇಬಿನೂ ಇಷ್ಟ ಆದರೆ ಗರ್ಲ್ ಆದರೆ ಚೆನ್ನಾಗಿ ರೆಡಿ ಮಾಡ್ಬೋದು ಅಂತ ಎಲ್ಲ ಅವಳು ಯೋಚನೆ. ಹಾಗಾಗಿ ಗರ್ಲೇ ಆಗಲಿ ಅಕ್ಕ ನಿನಗೆ ಅಂತೇಳಿ ಅವಳು ಪಿಂಕು. ಇನ್ನು ಇವಾಗ ನಮ್ಗೆ ಹೇಳಿದ್ರು ಅಪ್ಪುಗೇನೆಂದರೆ ಮೊದಲು ನನಗೆ ಗರ್ಲ್ ಬೇಬಿ ಆಗ್ಬೋದೇನೋ ಅಂತೇಳಿ ಅವ್ರು ಗೆಸ್ ಮಾಡಿರೋದು. ಯಾವಾಗಲೂ ಹೇಳ್ತಿರ್ತಾರೆ ಮೊದಲು ನಮಗೆ ಹೆಣ್ಮಗು ಆಗುತ್ತೇನೋ ಹೆಣ್ಮಗು ಆಗುತ್ತೇನೋ ಅಂತೇಳಿ. ಅವ್ರಿಗೆ ತುಂಬ ಇಷ್ಟ ಹೆಣ್ಮಕ್ಳಂದರೆ, ಗಂಡು ಮಕ್ಳಂದ್ರೂ ಇಷ್ಟನೇ. ಆದರೆ ಈಗ ಅಪ್ಪಂದಿರಿಗೆ ನೀವು ನೋಡಿ ಗೊತ್ತಿರ್ಬೋದು, ಸ್ವಲ್ಪ ಹೆಣ್ಮಕ್ಳಂದರೆ ಜಾಸ್ತಿ ಪ್ರೀತಿ ಇರುತ್ತಲ್ವ, ಹಾಗೇನೆ ಅಪ್ಪುಗೂ ಹೆಣ್ಮಗು ಆಗ್ಬೋದೇನೋ ಅಂತೇಳಿ ಅವರು ಗೆಸ್ ಮಾಡೋದು. ಇನ್ನು ನನಗೂ ಅಷ್ಟೇ ಗರ್ಲ್ ಬೇಬಿ ಆಗ್ಬೋದೇನೋ ಅಂತೇಳಿ, ಹಾಗಾಗಿ ನಾನು ಕೂಡ ಪಿಂಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮೊದಲು ನಂಗೆ ಜಾಸ್ತಿ ಅನ್ನಿಸ್ತಿತ್ತು ನನಗೆ ಗರ್ಲ್ ಬೇಬಿ ಆಗ್ಬೋದೇನೋ ಅಂತ. ಅದಾದಮೇಲೆ ಎಲ್ಲರೂ ನನ್ನ ನೋಡಿಬಿಟ್ಟು ನಿಂಗೆ ಬಾಯ್ ಬೇಬಿ ಆಗುತ್ತೆ, ಬಾಯ್ ಬೇಬಿ ಆಗುತ್ತೆ ಅಂತ ಜಾಸ್ತಿ ಹೇಳ್ತಿದ್ರಲ್ವ, ಅದನ್ನು ನೋಡಿ ಇವಾಗ ನನಗೂ ಹಂಗೆ ಅನಿಸ್ತಿದೆ ಬಾಯ್ ಆಗುತ್ತೇನೋ ಅಂತ. ಆದರೂ ಕೂಡ ಗರ್ಲೇ ಆಗ್ಬೋದೇನೋ ಅನ್ನೋದೊಂದು ತಲೆಯಲ್ಲಿ, ಹಾಗಾಗಿ ಇಬ್ಬರೂ ಪಿಂಕೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಒಬ್ಬೊಬ್ರು ಒಂದೊಂದು ಬಾಯಿ ಗರ್ಲು ಅಂತ ಹೇಳಿ, ಆಗಲೇ ಹೇಳ್ದಂಗೆ ನಿಜ ಹೇಳಬೇಕು ಅಂದರೆ ಜಾಸ್ತಿ ಬಾಯ ಜಾಸ್ತಿ ಗರ್ಲ ಅಂತೇಳಿ ನಮಗೆ ಗೊತ್ತೇ ಆಗಲಿಲ್ಲ ಯಾರು ಗೆಸ್ ಮಾಡಿದ್ದಾರೆ ಅಂತ. ಇನ್ನು ನೀವು ಕೂಡ ಕಮೆಂಟಲ್ಲಿ ತಿಳಿಸಿ ಯಾವ ಬೇಬಿ ಆಗ್ಬೋದು ಅಂತ ಹೇಳಿ. ಯಾವ ಮಗು ಆದರೂ ಕೂಡ ತುಂಬಾ ಖುಷಿ ನಮಗೆ. ಭಗವಂತ ಆರೋಗ್ಯವಾಗಿ ಮಗು ಬರೋ ಥರ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು. ಹೆಣ್ಮಗು ಆದ್ರೂ ಖುಷಿನೇ, ಗಂಡು ಮಗು ಆದ್ರೂ ಖುಷಿನೇ.
ಒಟ್ನಲ್ಲಿ ನಮಗೆ ಹೆಲ್ದಿಯಾಗಿ ಪುಟ್ಟ ಲಕ್ಷ್ಮಿನೋ ಪುಟ್ಟ ಕೃಷ್ಣನೋ ಬಂದರೆ ಸಾಕು ಅಷ್ಟೇ. ಇನ್ನು ಅದೆಲ್ಲ ಮುಗಿಸೋ ಅಷ್ಟರಲ್ಲಿ ಟೈಮ್ ಕೂಡ ಆಯಿತು. ಹಾಗಾಗಿ ಇವಾಗ ಕೊನೆಯಲ್ಲಿ ಮಡ್ಲಕ್ಕಿ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಈ ಶಾಸ್ತ್ರ ಮಾಡೋ ಅಷ್ಟರಲ್ಲಿ ಆ ಪೂರ್ತಿ ಪಾರ್ಟಿ ಹಾಲೇ ಖಾಲಿ ಆಗೋಗ್ಬಿಟ್ಟಿತ್ತು. ಎಲ್ಲರೂ ಹೊರಟ್ಬಿಟ್ಟಿದ್ರು. ಇನ್ನು ನಾವು ಅಷ್ಟೇ ಇದ್ದಿದ್ದು. ಆಗಲೇ ಹತ್ತತ್ರ ಒಂದು 3:30 3 ಗಂಟೆ ಆಗಿತ್ತು ಅಂತ ಅಂದ್ಕೊತೀವಿ. ಹಾಗಾಗಿ ಎಲ್ಲರೂ ಕೂಡ ಹೊರಟಿದ್ರು. ಇನ್ನು ಕ್ಯಾಮ್ರಾಮನ್ ಮತ್ತು ಡೆಕೋರೇಷನ್ ಎಲ್ಲರೂ ಕೂಡ ಟೈಮ್ ಆಗಿದೆ ಅಂತ ಹೇಳ್ತಾ ಇದ್ರು. ಅಂದರೆ ನಾವು 3 ಗಂಟೆಗೇ ಹೇಳಿದ್ದು, 3 ಗಂಟೆ ಅಷ್ಟರಲ್ಲೆಲ್ಲ ಮುಗಿಯುತ್ತೆ ಅಂತ. ಟೈಮ್ ಆಗಿಬಿಡ್ತಲ್ವ, ಅಂದರೆ ಜನ ಜಾಸ್ತಿ ಆಗಿಬಿಟ್ರಲ್ಲ, ಹಾಗಾಗಿ ಒಂಚೂರು ಹೆಚ್ಚು ಕಡಿಮೆ ಆಯಿತು. ಆದರೂ ಕೂಡ ಅಪ್ಪು ಎಲ್ಲ ಶಾಸ್ತ್ರ ಕೂಡ ಮುಗಿದ್ಬಿಡಲಿ, ಏನೂ ಆಗಲ್ಲ, ಇನ್ನೊಂದು ಸ್ವಲ್ಪ ಟೈಮ್ ಆದರೂ ಕೂಡ ಚಿಂತೆ ಎಲ್ಲ ಇರ್ತಾರೆ ಅವರು ಅಂತೇಳಿ ಎಲ್ಲನೂ ಕೂಡ ಮುಗಿಸ್ಕೊಡ್ತಿದ್ದಾರೆ. ಅವ್ರಿಗೆ ಹೆಂಗೆ ಅಂದರೆ ಈಗೇನೋ ಒಂದು ಮಿಸ್ ಆಯಿತು ಅಂತೇಳಿ ನನಗೆ ಅನ್ನಿಸ್ಬಾರ್ದು, ನಾನು ಅಪ್ಪು ಅದಾಗಲೇ ಇಲ್ವಲ್ಲಪ್ಪ, ಆ ಶಾಸ್ತ್ರ ಮಾಡಿಸ್ಕೊಳ್ಳಿಲ್ವಲ್ಲಪ್ಪ ಅಂತೆಲ್ಲ ಹೇಳ್ತಾ ಇರ್ತೀನಿ ನಾನು ಅವ್ರಿಗೆ ಜಾಸ್ತಿ. ಅದಕ್ಕೆ ಅವರು ಇದೆಲ್ಲ ಮುಗಿದ್ಮೇಲೆ ನನಗೆ ಹೇಳ್ತೀಯಾ, ಹಾಗಾಗಿ ಬೇಡ, ಫಸ್ಟು ಎಲ್ಲ ಶಾಸ್ತ್ರ ಕೂಡ ಮುಗಿದ್ಬಿಡಲಿ, ಏನು ತೊಂದರೆ ಇಲ್ಲ, ಒಂದು ಅರ್ಧ ಗಂಟೆ 1 ಅವರ್ ಲೇಟ್ ಆದರೂ ಕೂಡ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಈ ಶಾಸ್ತ್ರ ಕೂಡ ಮುಗಿಸಿದ್ರು. ಇನ್ನು ಸುಕೃತಿ ಬಂದು ಶಾಸ್ತ್ರ ಮಾಡ್ತಾಯಿದ್ದಾಳೆ ನೋಡಿ, ಎಷ್ಟು ಕ್ಯೂಟಾಗಿ. ಎಲ್ಲದಕ್ಕಿಂತ ನಮಗೆ ತುಂಬ ಖುಷಿಯಾಗೋದು ಅಂದರೆ ಈ ಮೂಮೆಂಟು ಒಂಥರ ಚೆನ್ನಾಗಿರುತ್ತೆ. ಅವಳು ಕ್ಯೂಟ್ ಕ್ಯೂಟಾಗಿ ಆಡ್ಕೊಂಡು ಕ್ಯೂಟ್ ಕ್ಯೂಟಾಗಿ ನಾವೇನು ಹೇಳ್ಕೊಡ್ತೀವೋ ಅದನ್ನೆಲ್ಲ ಮಾಡ್ತಿರ್ತಾಳೆ. ಇನ್ನು ಈ ಸಮಯದಲ್ಲೇ ಅವಳು ನಮ್ಮ ಕೈಗೆ ಸಿಕ್ಕಿರೋದು. ಇಷ್ಟೊತ್ತು ನಮ್ಮ ಜೊತೆನೇ ಇರ್ತಿರ್ಲಿಲ್ಲ. ಇನ್ನು ಇವಾಗ ಬಂದು ಎಲ್ಲರ ಜೊತೆ ಆಟ ಆಡಿಕೊಂಡು ನೋಡಿಕೊಂಡು ತರಲೆ ಮಾಡ್ಕೊಂಡಿದ್ದಾಳೆ.
ಏನಾಯ್ತು ಸರ್ ನಿಮ್ಮ ಮಗಳಿಗೆ?
ಏ ಏನಿಲ್ಲ, ವ್ಯವಸ್ಥೆ ಸರೋಗಿದೆ.
ಅಯ್ಯ ಪಾಪು ಕೈ ಮುರಿದಾಕಿ ನೀನಾ? ಯಾವುದು ಅದ್ ಬೇಗ? ಅವೆಲ್ಲ ಮುಟ್ಬಾರ್ದು,
ಬರಲ್ಲ ಅಂತ ಬಿಡು. ಬೇಡ ಬಿಡಿ ಆಂಟಿ, ಆಂಟಿ ಬೇಡ, ಸುಮ್ಮನೆ ರೀ ಆಂಟಿ, ಆಂಟಿ ಬೇಡ ಆಂಟಿ.
ಎಲ್ಲ ಮುರಿದಾಕಲ್ಲ ಈಗ.
ಅದನ್ನ ಮುಟ್ಟಬೇಡದೆಲ್ಲ ಏನೋ ಮುರ್ದಾಕ್ತಿ. ಅಲ್ಲಿ ನೋಡು, ಹಿಡ್ಕೋ ಸುಮ್ಮನೆ ನೀನು ಅವ್ರ ಹತ್ರ. ಅಲ್ಲಿ ನೋಡು, ಅಲ್ಲಿ ನೋಡು. ಹಾ, ಹಿಡ್ಕೊ ಮುಟ್ಟಿದ್ರ ಸ್ಮೈಲು, ನಗ್ಬೇಕು. ಇಲ್ಲಿ ಅಲ್ಲೇ ನೋಡು, ಫೋಟೋ ನೋಡು. ಹಂಗೆ ಹಿಡ್ಕೊ.
ಅಲ್ಲೇನಾ? ಅಲ್ಲೇ.
ಸಾಕು ಕೊಡು.
ನಾನು ಪ್ರಪೋಸ್ ಮಾಡ್ಬೇಕಂತ.
ಇದು ನಿಮಗೆ,
ಏ ಪವನ, ಲೇ ಅಲ್ಲಿ ಯಾವ್ದೋ ಅಪ್ಟ್ರಾಲ್ ಇಲ್ಲಿ ರೋಸ್ ತಗೊಂಬಂದವ.
ಇದು ನಿಮಗೆ. ಇವ್ರು ಎಂಥ ಜನ, ನಾನು ಎಷ್ಟು ನೀಟಾಗಿ ಪ್ರಪೋಸ್ ಮಾಡ್ತಿರೋದು.
ಆಹಾ, ದೊಡ್ಡ ಹೂವು ಮುಡ್ಸ್ತಾನೆ ಅಂತ ಅವ್ರ ತಲೆ ಮೇಲೆ ಇಡ್ಬೇಕು.
ಇಲ್ಲಮ್ಮ, ಚಾನ್ಸೇ ಇಲ್ಲ.
ಅಣ್ಣ ಅಣ್ಣ ಬಂಡಿ ಊರ್ಬೇಕಣ್ಣ, ಬಂಡಿ ಊರ್ಬೇಕಣ್ಣ.
ಎಲ್ಲ ಊರು ಕೊಟ್ಟಾಯ್ತು ಹೋಗು. ಅಮ್ಮ ಚೆನ್ನಾಗಿತ್ತಾ ಫಂಕ್ಷನ್ನು?
ಹ್ಞೂ, ಚೆನ್ನಾಗಿತ್ತು ಕಣ, ಚೆನ್ನಾಗಿ ಮಾಡಿ.
ಚೆನ್ನಾಗಿ ಮಾಡಿದ್ವಾ? ಹಾಂ.
ಏನು
ಏ ಇಲ್ಲ, ಅಜ್ಜಿ ಆಕ್ಟಿವ್ ಆಗೈತೆ.
ಅಲ್ಲ ಅಲ್ಲ, ವಿಡಿಯೋ ವಿಡಿಯೋ ವಿಡಿಯೋ.
ನೀವು ಹೋಗ್ಬಿಟ್ಟು ಫಂಕ್ಷನ್ ಚೆನ್ನಾಗಿತ್ತು.
ಅಕ್ಕ, ಫಂಕ್ಷನ್ ಹೆಂಗಿತ್ತಕ್ಕ? ಹ್ಮ್.
ಆದ್ರೆ ಏನ್ ಗೊತ್ತಾ, ಜನಗಳು ಹೇಳ್ಕೊಂಡು ಕರ್ಕೊಂಬಂದಿದ್ದೆ ಒಂದು, ಮಾಡಿದ್ದೆ ಇನ್ನೊಂದು.
ಫೋಟೋಶೂಟ್ ಮಾಡಿಸ್ತೀನಿ ಅಂದ್ರು.
ಗೊತ್ತಾ, ಫೋಟೋಶೂಟ್ ಅಲ್ಲ, ಏನ್ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಈಗ ಬನ್ನಿ ಇಬ್ರದು ಅಲ್ಲಿ ಫೋಟೋ ಶೂಟ್ ಮಾಡ್ತೀವಿ. ಅಲ್ಲ, ನೀವು ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಅವ್ನು ನೋಡ್ರಿ ಹೆಂಗ್ ಕರ್ಕೊಂಬಂದಿದಾರೆ.
ಹೆಂಗ್ ರೆಡಿ ಆಗವ್? ಹಂಗೆ ರೆಡಿ ಆಗ್ಬೇಕು.
ಇನ್ನೆಲ್ಲ ಕೂಡ ಫಂಕ್ಷನ್ ಮುಗಿದ್ಮೇಲೆ ಸುಮ್ಮನೆ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಸುಮಾರು ಒಂದು ಹತ್ತತ್ರ 5 ಗಂಟೆವರೆಗೂ ನಾವು ಹಾಲಲ್ಲೇ ಇದ್ದೀವಿ. ಹಿಂಗೆ ಹಂಗೆ ಹಿಂಗೆ ಮಾತಾಡ್ಕೊಂಡು ಒಬ್ರನ್ನೊಬ್ರು ರೇಗಿಸ್ಕೊಂಡು ಈ ಥರ. ಇನ್ನು ಪ್ಲೇಟ್ ಡೆಕೋರೇಷನ್ ಎಲ್ಲ ಮಾಡಿದ್ರಲ್ವ, ಫ್ರೂಟ್ಸ್ನೆಲ್ಲನೂ ಕೂಡ ತೆಗೆದಿಟ್ಕೊಳ್ಳೋಕೆ ಹೇಳಿದರು ಅವರು, ಪ್ಲೇಟ್ಸ್ ಎಲ್ಲ ತೊಗೊಂಡೋಗ್ಲಿಕ್ಕೆ. ಅದಕ್ಕೆ ಇವಾಗೆಲ್ಲನೂ ಕೂಡ ತೆಗೆದಿಡ್ತಾ ಇದ್ದಾರೆ. ಇನ್ನು ಅರ್ಪಿತ್ ಅವ್ರಿಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ. ಅವರು ಎಲ್ಲನೂ ಕೂಡ ಟೇಸ್ಟ್ ಮಾಡಿಕೊಂಡು ಸುಮ್ಮನೆ ಅಪ್ಪನೂ ರೇಗಿಸ್ಕೊಂಡು ಹಿಂಗೆ ಸಮಯ ಹೋಗೇ ಬಿಡ್ತು, ನಮಗೆ ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ಒಂಥರ ದಿನ ಪೂರ್ತಿ ತುಂಬಾ ಖುಷಿ ಖುಷಿಯಾಗಿದ್ದು, ಎಲ್ಲೂ ಯಾರಿಗೂ ಏನೂ ಬೇಜಾರಾಗಲಿಲ್ಲ. ಒಂದೊಂದು ಕ್ಷಣನೂ ಕೂಡ ಎಲ್ರೂ ಎಂಜಾಯ್ ಮಾಡಿದ್ದೀವಿ. ಎಷ್ಟೇ ಸ್ಟ್ರೆಸ್ಸು ಟೆನ್ಷನ್ನು ಮತ್ತೊಂದು ಏನೇ ಇದ್ದರೂ ಕೂಡ ಖುಷಿ ಖುಷಿಯಾಗಿತ್ತು ಅವತ್ತಿನ ದಿನ. ಇನ್ನು ಎಲ್ಲರೂ ಇಲ್ಲಿ ಆ ಸ್ವೀಟ್ ಬೇಕು ಈ ಸ್ವೀಟ್ ಬೇಕು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಅಲ್ಲೇ ಸಮಯ ಕಳೆದು ಅದಾದಮೇಲೆ ನಾವು ಒಂದು 5:30 ಅನ್ನಂಗೇನೋ ಎಲ್ಲರೂ ಮನೆಗೆ ಹೊರಟ್ವಿ.
ಇನ್ನು ಸೀಮಂತ ಮುಗಿಸಿ 3 ದಿನ ಆದ್ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದ್ರೆ ಸೀಮಂತಕ್ಕೆ ಗಿಫ್ಟ್ಸ್ ಎಲ್ಲ ಬಂದಿತ್ತಲ್ಲ, ಅದನ್ನೇನು ಓಪನ್ ಮಾಡಿರ್ಲಿಲ್ಲ, ಒಂದ್ ಕಡೆ ಸೈಡಲ್ಲಿ ಇಟ್ಬಿಟ್ಟಿದ್ದು. ಅಷ್ಟೊಂದು ಕೆಲಸ ಆಗ್ಬಿಡ್ತು. ಎಲ್ಲ ಮುಗಿದ್ಮೇಲೆ ಮನೆ ಕೆಲಸ ಅದು ಇದು. ಆಮೇಲೆ ನನಗೂ ಕೂಡ ಸ್ವಲ್ಪ ಅಷ್ಟೊಂದು ಎನರ್ಜಿ ಇರಲಿಲ್ಲ. ಸ್ವಲ್ಪ ರೆಸ್ಟ್ ಮಾಡೋಣ, ಒಂದಿನ ಫುಲ್ಲು ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಸ್ವಲ್ಪ ಬ್ರೇಕ್ ತಗೊಂಡು ಅದಾದ್ಮೇಲೆ ಇವತ್ತು ನೋಡೋಣ ಏನೇನೆಲ್ಲ ಗಿಫ್ಟ್ಸ್ ಬಂದಿದೆ ಅಂತ ಅನ್ನಿಸ್ತಾ, ಹಾಗಾಗಿ ವಿಡಿಯೋನ ಶುರು ಮಾಡಿದ್ದೀನಿ. ಸುಮಾರಷ್ಟು ಸೀರೆ, ಜಾಸ್ತಿ ಸೀರೆ ಅನ್ಸುತ್ತಲ್ಲ ಅಪ್ಪು?
ಸೀಮಂತಕ್ಕೆ ಸೀರೆನೇ ಜಾಸ್ತಿ.
ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮೂರ್ ಕಡೆ ಎಲ್ಲ ಸೀರೆ ಜಾಸ್ತಿ ಕೊಡಲ್ಲ. ಇಲ್ಲಿ ಬೆಂಗಳೂರು ಸೈಡು ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಸೀರೆ ಜಾಸ್ತಿ ಕೊಟ್ಟಿರೋದು. ನಮ್ಮೂರ್ ಸೈಡೆಲ್ಲ ಮುಯ್ಯಿ ಹಾಕ್ತಾರೆ. ನಾವು ಮುಯ್ಯಿ ಅಂತ ಅಂತೀವಿ. ಬೇರೆ ಏನಂತಾರಪ್ಪ ಅದಕ್ಕೆ, ಎಲ್ಲರೂ ಮುಯ್ಯಿ ಅಂತ ತಾನೇ ಅನ್ನೋದು, ಮುಯ್ಯಿ ಹಾಕೋದು ಅನ್ನೋದು.
ಹ್ಮ್ ಏ.
ಹಂಗಾಗಿ ಒಂದಿಷ್ಟು ದುಡ್ಡು ಕಲೆಕ್ಟ್ ಆಗಿದೆ. ಇವರು ಇದೆಲ್ಲ ಓಪನ್ ಮಾಡ್ಬೇಡ, ಆ ದುಡ್ಡು ಪ್ಯಾಕ್ ಮಾತ್ರ ನನಗೆ ಕೊಡು, ಅದ್ ಮಾತ್ರ ನಾನು ಓಪನ್ ಮಾಡ್ತೀನಿ ಅಂತ ಹೇಳ್ತಿದ್ರು. ಅದಕ್ಕೆ ಇವಾಗ ಎಲ್ಲಾನು ಓಪನ್ ಮಾಡ್ತೀನಪ್ಪು. ಏನಾದ್ರೂ ಅಕಸ್ಮಾತ್ ಒಂದು 50,000 ರೂಪಾಯಿ ಮೇಲಿದ್ರೆ ಎಲ್ಲ ನಿಂಗೆ ನೀನೇನೆ, ಅದ್ರೊಳಗಡೆ ಇದ್ರೆ ನನ್ಗೆ ಅಂತ ಹೇಳಿದೀನಿ.
ಓ ಹಾಂ ಹಾಂ.
ಒಪ್ಕೊಂಡಿದ್ದಾರೆ ತಾನೆ?
ಆಯ್ತಮ್ಮ, ಅದ್ರಲ್ಲಿ ಇದ್ರೂ ನಿಂಗೆ, ಇಲ್ಲ ಅಂದ್ರೂ ನಿಂಗೆ.
ಮೊದ್ಲೇನೆ ನೋಡಿ ನನ್ಗೆ ಇಷ್ಟವಾಗಿರೋದು ಬಂದ್ಬಿಡ್ತು.
ಓ, ನಾನು ಇದನ್ನ ಬುಕ್ ಮಾಡೋಣ ಅಂತ ಓಡಾಡ್ಕೊಂಡಿದ್ನಲ್ಲಪ್ಪ.
ಹೌದಾ?
ಹಾ. ಹ್ಮ್.
ನೋಡಿ, ಪಿಂಕ್ ಕಲರ್ ಕೊಟ್ಟಿದ್ದಾರೆ.
<laughs>
ನಮ್ಗೆ ಹೆಣ್ಮಗು ಆದ್ರೆ ಇದು ಯೂಸ್ ಆಗುತ್ತೆ, ಗಂಡ್ ಮಗು ಆದ್ರೆ ಯೂಸ್ ಆಗುತ್ತೆ.
ಹ್ಮ್.
ಪಿಂಕ್
ಮಕ್ಳಿಗೆ ಏನ್ ಹಾಕಿದ್ರೆ ಏನು?
ಅಲ್ಲ, ಪಿಂಕ್ ಪಿಂಕ್ ಅಲ್ವಾ ಅಪ್ಪು?
ಹ್ಮ್.
ಪಿಂಕ್ ಅಂದ್ರೆ ಗರ್ಲು, ಬ್ಲೂ ಅಂದ್ರೆ ಬಾಯ್. ಒಂದೇ ಸಲ ಎಲ್ಲಾನು ಓಪನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ವಿಡಿಯೋನು ಕೂಡ ಲೆಂತಿ ಆಗ್ಬಿಡುತ್ತೆ. ಆಮೇಲೆ ಏನ್ ಗೊತ್ತಾ, ಯಾರ್ಯಾರು ಏನೇನ್ ಕೊಟ್ಟಿದಾರಂತ ಗೊತ್ತಿಲ್ಲ, ಯಾಕಂದ್ರೆ ಒಂದೊಂದ್ರಲ್ಲಿ ನೇಮ್ ಇದೆ, ಒಂದೊಂದ್ರಲ್ಲಿ ನೇಮ್ ಇಲ್ಲ. ಇದ್ರಲ್ಲಿದೆ. ನನ್ಗೆ ಗಿಫ್ಟ್ ಓಪನ್ ಮಾಡ್ಬೇಕಾದ್ರೆ ಕವರ್ ಬಿಚ್ಚೋದಿದೆಯಲ್ಲ, ಅದು ಬೇಜಾರು.
ಹ್ಮ್.
ಕಲರ್ ಕಲರ್ ಕವರಲ್ಲಿ ರ್ಯಾಪ್ ಮಾಡಿರ್ತಾರೆ. ಸೀರೆ ಸೀರೆ.
ಓಹೋ, ಓಪನ್ ಮಾಡು, ಕಲರ್ ನೋಡೋಣ. ಚೆನ್ನಾಗೈತೆ.
ಇದು ಫ್ರೇಮ್ ಅನ್ಸುತ್ತೆ.
ಹ್ಮ್.
ಈ little miracle on the way.
Hmm.
Name ಬರ್ದಿಲ್ಲ, ಹಂಗ್ ಬರ್ದಿದ್ದಾರೆ. ಏನ್ ಗೊತ್ತಾ, ಈ ತರ ಗಿಫ್ಟ್ ನ ಓಪನ್ ಮಾಡೋದೇ ಏನೋ ಒಂಥರ ಖುಷಿ. ಏನ್ ಬಂದಿದೆ ಏನ್ ಬಂದಿದೆ ಏನ್ ಬಂದಿದೆ ಅಂತ.
ಹ್ಮ್.
ಇವ್ರಿಗೆ ಇವಾಗ ಏನು ಖುಷಿ ಇರಲ್ಲ, ನನ್ನ ಅಮೌಂಟ್ ಎಣ್ಸುವ ಖುಷಿ ಆಗುತ್ತೆ.
ನಿಮಗೆ ಹಾಂ, ನನಗ ಅಯ್ಯೋ, ನಾನು ದುಡ್ಡಿಗೆ ಯೋಚನೆನೇ ಮಾಡಲ್ಲಮ್ಮ.
ಹಾ, ತಮಾಷೆಗೆ ಹೇಳ್ತಾ ಇದ್ದೀನಿ. ಇವ್ರು ನನ್ಗೆ ಹಂಗ್ ರೇಗಿಸ್ತಾ ಇದ್ರು.
ನಾನಂದ್ರೆ ಖರ್ಚು ಮಾಡಿದ್ನಲ್ಲ, ನನಗೆ ಕೊಡು ಅಂತ ನಾನು ಹೇಳಿದ್ದು.
ಇವ್ರು ಖರ್ಚು ಮಾಡಿರೋದಕ್ಕೆ ಇವ್ರಿಗೆ ವಾಪಸ್ ಕೊಡ್ಬೇಕಂತೆ. ಆಮೇಲೆ ಅಲ್ಲಿ ಕೇಳ್ತಿದ್ದಾರೆ, ಇದೆಲ್ಲ ಫಂಕ್ಷನ್ ಮಾಡಿಸ್ತಿರೋದ್ ನಾನಲ್ವಾ, ಯಾಕೆ ನಿಮಗೆ ಎಲ್ರು ಮುಯ್ಯಾಕ್ತಿದ್ದಾರೆ, ನನಗ್ ತಾನೇ ಕೊಡ್ಬೇಕು ಎಲ್ರು ಅಂತ. ಫ್ರೇಮು.
ರೆಸಿನ್ ಕೊಟ್ಬಿಟ್ರೆ ಚೆನ್ನಾಗಿದೆ.
ಚೆನ್ನಾಗಿದೆನಾ?
ಎಲ್ಲ ಕೃಷ್ಣನ್ ಕೊಡೋರು, ಈಗ ಬುದ್ಧನ್ ಕೊಟ್ಟವ್ರೆ.
ಕೃಷ್ಣ.
ಅದು ಹುಡುಗಿ ಬುದ್ಧ ಥರ ಐತೆ ನೋಡು ಲೈಟಾಗಿ.
ಚೆನ್ನಾಗಿದೆ.
ಹ್ಮ್.
ಇದು ಸೀರೆ ಅನ್ಸುತ್ತೆ. ಹಾ, ಸೀರೆನೆ.
ಹ್ಮ್.
ಚೆನ್ನಾಗಿದೆ ತಾನೆ?
ಚೆನ್ನಾಗೈತೆ.
ಇದಕ್ಕೂ ಹೆಸರಿಲ್ಲ ಅಪ್ಪು.
ಆಮೇಲೆ ನೋಡ್ಕೊಳ್ಳೋಣ ಬಿಡು ವಿಡಿಯೋದಲ್ಲಿ ಯಾರ್ಯಾರು ಕೊಟ್ರು ಅಂತ.
ಹೌದಲ್ಲ, ನೋಡ್ಬೋದು.
ಹ್ಮ್.
ಇದನ್ನ ಇಟ್ಕೊಂಡು ನೋಡ್ಕೊಂಡ್ಬೋದು.
ಹ್ಮ್.
Packing bag bag. ಹಾ,
ಏನು ಅರ್ಜೆಂಟ್ ಓಪನ್ ಮಾಡಕ್ಕೆ ಏನೈತೆ ಏನೈತೆ ಅಂತ.
ಹಿಂಗೆ ಪ್ಯಾಕ್ ಮಾಡಿರ್ತಾರಲ್ಲ, ಅದನ್ನ ಓಪನ್ ಮಾಡಕ್ಕಿರೋ ಒಂದು ಕ್ಯೂರಿಯಾಸಿಟಿ, ಏನಿರುತ್ತೆ ಏನಿರುತ್ತೆ ಅಂತ. ಏನಾದ್ರೂ ಇಲ್ಲಿ ಏನೋ ಒಂಥರ ನೋಡೋವರೆಗೂ ಖುಷಿ. ಹಾ ಇನ್ನಿದು ಸೀರೆ. ಇದೇನು ಇಷ್ಟೊಂದು ಸೀರೆ ಇದೆಯಾ ಇದರಲ್ಲಿ? ಹಾ
ಎರಡು ಒಂದು ಮೇಲಿತ್ತು, ಅದನ್ನ ನೀನು ಓಪನ್ ಮಾಡಿ ಇಟ್ಬಿಟ್ಟಿದ್ಯಾ, ಅದನ್ನು ಒಳಗಡೆಗೆ ಹಾಕಿರೋದು. ಅದು ಬೇರೆಯವ್ರದ್ದು, ಇದು ಬೇರೆಯವ್ರದ್ದು.
ಹಾ ಇದೊಂದು ಸೀರೆ, ಇದೊಂದು ಸೀರೆ.
ಹಾಂ, ಇದು ಚಿಕ್ಕದಾಗಿತ್ತು ನೋಡು, ಇಷ್ಟು ಇಷ್ಟುದ್ದ ಅದು.
ಹಾ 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 ಚಿಕ್ಕದಾಗಿರೋದು ಯಾವಾಗಲೂ ಓಪನ್ ಮಾಡಿರ್ಬೋದು. ಸೀರೆನೇ ಜಾಸ್ತಿ.
ಹ್ಞೂ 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 ಹೆಂಗೋ ಇನ್ನೊಂದು 4-5 ವರ್ಷ ಸೀರೆ ಕೊಡ್ಸಂಗಿಲ್ಲ.
ಆ
ಹಾಕೊಳ್ಳೋದು 3.75 ಫಂಕ್ಷನ್ಗೆ.
ಇದೊಂದು, ಇದು ಮೇಲ್ಗಡೆ ಮನೆಯವ್ರು ಕೊಟ್ಟಿದ್ದು.
ಹ್ಞೂ
ಅವ್ರ ಫಂಕ್ಷನ್ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ಬಿಟ್ಟು ಯಾವತ್ತು ಮನೆ ಕರೆದ್ಬಿಟ್ಟು ಕೊಟ್ರು.
ಇಲ್ಲೇ ಬಂದು ಕೊಟ್ಟರು ಮನೇಲಿ.
ಇದೊಂದು ಸಾರಿ ಇವ್ರಿಗೆ ಖುಷಿ, ಎಲ್ಲ ಸೀರೆ ಅಲ್ವಾ, ಇನ್ನೊಂದ್ ಸ್ವಲ್ಪ ದಿನ ಸೀರೆ ಕೇಳಲ್ಲ ಅಂತ. ಆದ್ರೂ ಹೆಣ್ಮಕ್ಳ ಹತ್ರ ಎಷ್ಟು ಸೀರೆ ಇದ್ರು ಕೇಳೇ ಕೇಳ್ತಾರೆ.
ಹ್ಞೂ
ಇದು ಇವಾಗಿನ ಟ್ರೆಂಡ್ ಆಯ್ತಾ, ಇನ್ನೊಂದ್ 2-3 ತಿಂಗಳು ಆದ್ಮೇಲೆ ಬೇರೆ ತರ ಬಂದಿರುತ್ತಲ್ಲ, ಅವಾಗ ಇವ್ರ ಮೇಲೆ ಆಸೆ ಹೋಗ್ಬಿಟ್ಟು ಅವ್ರ ಮೇಲೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಇನ್ನಿದೊಂದು, ಇದು ಆಂಟಿಯರ್ದು ಎಕ್ಸ್ಚೇಂಜ್ ಮಾಡಿಸ್ಕೊಂಡ್ ಬಂದ್ವಲ್ಲ ಆ ಸ್ಯಾರಿ.
ಹ್ಞೂ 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 ಹ್ಞೂ
ನನ್ನ ಹತ್ರ ಈ ಕಲರ್ ಇರ್ಲಿಲ್ಲ ಅಂದ್ಬಿಟ್ಟು ಈ ಕಲರ್ ತಗೊಂಡ್ ಬಂದೆ. ಇದೊಂದು ನೆನಪಿದೆ, ನಾವೇ ಹೋಗಿ ತಂದಿದ್ವಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಇಲ್ಲೊಂದು,
ಹರ್ಷ ಅವ್ರದ್ದು ಅನಿಸ್ತದೆ.
ಹಾ ಹರ್ಷ ಅವ್ರದ್ದು, ಅವರು ಮನೆಗೆ ಬಂದು ಕೊಟ್ರು ಅಲ್ವಾ.
ಹ್ಞೂ
ಯಾರ್ಯಾರು ಅವತ್ತು ಬರ್ಲಿಕ್ಕೆ ಆಗಿರ್ಲಿಲ್ಲ ನೋಡಿ, ಎಲ್ರು ಆಮೇಲೆ ಮನೆಗೆ ಬಂದ್ರು. ಅಂದ್ರೆ ಭಾನುವಾರ ಅಲ್ವಾ, ಭಾನುವಾರ ಸುಮಾರಷ್ಟು ಫಂಕ್ಷನ್ಗಳಿರುತ್ತೆ, ಎಲ್ಲ ಕಡೆ ಹೋಗಿರ್ತಾರಲ್ಲ, ಹಂಗಾಗಿ ಬರಕ್ಕಾಗಲ್ಲ ಅಂದ್ರೆ ನೆಕ್ಸ್ಟ್ ಡೇ ಬಂದು ಕೊಟ್ಟೋದ್ರು.
ಹ್ಞೂ
ಹಾ ಇದು ಸೀರೆನೆ.
ಅಲ್ಲ, ನಿನಗೆ ಅಷ್ಟು ಸೀರೆ ಕೊಟ್ಟವ್ರು ನನಗೊಂದು ಜುಬ್ಬ ಪೈಜಾಮ ಕೊಡೋದು ಬೇಡವಾ ಯಾರನ್ನ?
ಕೃಷ್ಣ ಮತ್ತೆ ಹಸು
ಇರು ಇರು.
ಚೆನ್ನಾಗಿದೆ ಅಲ್ಲ, ಒಂಥರ ಕ್ಯೂಟ್ ಆಗಿದೆ.
ಹ್ಞೂ
ಇಷ್ಟೇ, ನಮ್ಗೇನ್ ಜಾಸ್ತಿ ಅಷ್ಟೊಂದೆಲ್ಲ ಏನ್ ಗಿಫ್ಟ್ಸ್ ಬಂದಿಲ್ಲ. ಆಗ್ಲೇ ಹೇಳದ್ನಲ್ಲ, ಒಂದಿಷ್ಟು ಮುಯಿ ಬಂದಿದೆ ನೋಡಿ, ಇಷ್ಟು ಬಂದಿದೆ.
ಹ್ಞೂ ಹ್ಞೂ
ಇದ್ರಲ್ಲೂ ಅಷ್ಟೇ ಅಪ್ಪು, ಸ್ವಲ್ಪ ಹೆಸರಿದೆ ಸ್ವಲ್ಪ ಹೆಸರಿಲ್ಲ, ಗೊತ್ತಾಗಲ್ಲ ಯಾರು ಕೊಟ್ಟಿರೋದು ಅಂತ.
ಹ್ಞೂ ಅಯ್ಯೋ, ನನಗೂ ಒಂದೇ ಹೆಸರು ಜ್ಞಾಪನ ಇರೋದು, ಪವನ್ ಕುಮಾರ್ ಅವರ ಹೆತ್ತ ತಾಯಿ ಮಂಜುಳಾ ಅಂತ ಬರ್ದಿದ್ನಲ್ಲ.
ಹಾ
ಅದೊಂದೇ ಗಮನ ಇರೋದು ನನಗೆ.
ಪವನ ಅಲ್ವಾ?
ಹ್ಮ್.
ನಾನ್ ನೋಡ್ಲಿಲ್ಲ ಆಯ್ತಾ, ನಾನ್ ಆಮೇಲೆ ಸುಮ್ನೆ ಹಿಂಗ್ ನೋಡ್ದೆ, ಇದೇನ್ ಇದ್ ಹೆಂಗ್ ಬರ್ದಿದ್ದ ಅಂತ. ಚೆನ್ನಾಗಿರುತ್ತಕ್ಕ ಅದು, ಸ್ಪೆಷಲ್ ಆಗಿರುತ್ತೆ ಅಂತ ಹೇಳ್ತಿದ್ದ. ಇದನ್ನೆಲ್ಲ ತೆಗ್ದು ಕೌಂಟ್ ಮಾಡ್ಬಿಡ್ತೀನಿ ರೀ, ಲೇಟ್ ಆಗ್ಬಿಡುತ್ತಿಲ್ಲ ಅಂದ್ರೆ. ಒಂದೊಂದ್ರಲ್ಲಿ ಆಗ್ಲೇ ಹೇಳ್ದಂಗೆ ಹೆಸ್ರಿದೆ, ಹೆಸ್ರಿಲ್ಲ. ಇದೆಲ್ಲ ಬರ್ದಿಟ್ಕೊಳ್ಬೇಕಪ್ಪು.
ಹ್ಞೂ, ಅದೆಲ್ಲ ಪೌಚ್ ಎತ್ತಿಡು. ಹಂಗೆಲ್ಲ ಏನಿಲ್ಲ, ಫಂಕ್ಷನ್ ಕಡೆ ಈ ಕಡೆ ಮಾಮೂಲಿ ಮುಯ್ಯಿ ಹಾಕಿ ಹಾಕ್ತೀವಿ.
ಮೊದ್ಲೆಲ್ಲ ಮೊದ್ಲೇನ್ ಗೊತ್ತಾ, ನಿಮ್ಗ್ ಗೊತ್ತ
ಎಲ್ಲ ಬರ್ಕೊಳ್ಳೋರು ಬುಕ್ಕಲ್ಲಿ, ಯಾರ್ಯಾರು ಎಷ್ಟೆಷ್ಟು ಹಾಕೋರೆ, ನಾವು ಎಷ್ಟು ಮುಂದಕ್ಕೆ ಎಷ್ಟು ಹಾಕ್ಬೇಕು, ಹಂಗೆ ಲೆಕ್ಕ ಮಾಡ್ಕೊಂಡು ಬರ್ಕೊಳ್ಳೋರು.
ಈ ತರ. ಹ್ಮ್ ಹ್ಮ್ ನಮ್ಮ ಅಮ್ಮ ಕೇಳ್ತಾ ಇದ್ರು, ಇದು ಮುಯ್ದೆಲ್ಲ ಬಂದಿರುತ್ತಲ್ಲ ಅವ್ರದೆಲ್ಲ ಒಂದ್ ಬುಕ್ಕಲ್ಲಿ ಬರ್ದಿಟ್ಕೊ, ನೀವು ಹಾಕ್ಬೇಕು ಅವ್ರಿಗೆ ಅಂತ.
ಹ್ಞೂ ಹ್ಞೂ
ನಾನು ಅವಾಗ ಯಾಕಮ್ಮ ನೀವ್ ಯಾವಾಗ ಎಲ್ಲೋದ್ರುನು ನಾವ್ ಒಂದ್ ಮುಯ್ ಮಾಡೇ ಮಾಡ್ತೀವಲ್ವಾ ಅಂತ ಅಂದ್ರೆ, ನಮ್ ಕಾಲದಲ್ಲೆಲ್ಲ ನಾವ್ ಹಂಗೇನೇನೆ ಬರ್ಯಾಕೆ ಅಂತಾನೆ ಯಾರನ್ನಾದ್ರೂ ಒಬ್ರನ್ನ ಪಕ್ಕದಲ್ಲಿ ಇಟ್ಬಿಡೋರಂತೆ, ಏನೇ ಒಂದು ಕಾರ್ಯ ಅಂದ್ರುನು.
ಹ್ಞೂ ಬುಕ್ ಕೊಟ್ಟು ಇಟ್ಬಿಡೋರು, ಮುಯ್ಯಿಗೆ ಮುಯ್ಯಿ ಅಂತ.
ಹಾ, <laughs> ಆವಾಗ. ಈಗ ಅದೆಲ್ಲ ಏನೂ ಇಲ್ಲ, ಈಗೆಲ್ಲ ಮುಯ್ಗಿಂತ ಗಿಫ್ಟ್ಸ್.
ಮುಯ್ಯಿ ಮಾಡ್ತಾರೆ, ಹಳಬ್ರು ಎಲ್ಲ ಮುಯ್ಯೇ ಮಾಡೋದು.
ಇನ್ನು ಊರ್ ಕಡೆ ಎಲ್ಲರೂ ಅಷ್ಟೇ ಸಾಮಾನ್ಯವಾಗಿ ಮುಯ್ಯ. ಓ ಸಾರಿ ಸಾರಿ,
ಹ್ಞೂ, ಅದೇನು ಕರೆಕ್ಟ್ ಇದಾಗಿಲ್ಲ ಬಿಡು.
ಇನ್ನು ಊರ್ ಕಡೆ ಎಲ್ಲ ಹಂಗೇನೆ ಸಾಮಾನ್ಯವಾಗಿ ಎಲ್ರು ಮುಯ್ಯೆ ಮಾಡೋದು. ಕೌಂಟ್ ಮಾಡ್ತೀನಿ ರೀ ಟೋಟಲ್ ಎಷ್ಟು ಬಂದಿದೆ ಅಂತ. ಹಾ, ಇಲ್ಲಿ ಸಿಕ್ತು ನೋಡಪ್ಪ, ಪವನ್ ಕುಮಾರ್ ಅವರ ಎತ್ತ ತಾಯಿ ಅಂತ ಕಾಣಿಸ್ತಿದ್ಯಾ?
ಹ್ಞೂ ಹ್ಞೂ, ಇರು, ಹಂಗೆ ಇರು. ಹಾಂ.
ನನ್ಗೆ ಯಾವ ಗಿಫ್ಟ್ ನೋಡಿ ಅಲ್ಲಿ ನಗು ಬರ್ಲಿಲ್ಲ, ಇದನ್ನ ನೋಡಿ ನಗು ಬಂದ್ಬಿಡ್ತು, ಎಷ್ಟು ಚೆನ್ನಾಗಿ ಬರ್ದವನು ಅವನು ಅಂತ. ಎಲ್ಲ ಓಡಾಡ್ತಾ ಇದ್ದ ಆಯ್ತಾ, ನಂಗೆ ವಿಡಿಯೋ ಮಾಡ್ಕೊಡೋದು, ಆಮೇಲೆ ಏನಾದ್ರು ಕೆಳರೆ ತಂದ್ಕೊಡೋದು ಅದನ್ನೆಲ್ಲ ಮಾಡ್ತಿದ್ದ. ಆಮೇಲೆ ಕೃಷ್ಣನ ವಿಡಿಯೋ ಮಾಡ್ಕೊಡೋಕ್ ಶುರು ಮಾಡಿದ್ರು. ಆ ಮಧ್ಯದ ಸಮಯದಲ್ಲಿ ಯೋಚನೆ ಮಾಡಿ ಬರ್ದಿರೋದು ಅನ್ಸುತ್ತೆ ಇದನ್ನ.
ಹ್ಞೂ, ಅಂದರೆ ಯುನಿಕ್ನೆಸ್ ಐತೆ ಅವನ ಹತ್ರ, ಆ ಥರ. ಹ್ಞೂ
ಅಯ್ಯೋ, ಅದು ಫುಲ್ ಒಂಥರ ಟೆನ್ಷನ್ ಅಲ್ಲಿ ಇದ್ದೋ ಅಲ್ವಾ ಎಲ್ಲಾರುನು. ಇದೊಂದ್ ಕೈಗೆ ಬಂದ ತಕ್ಷಣ ನಗು ಬಂದ್ಬಿಡ್ತು ಎಲ್ರು ಮುಖದಲ್ಲೂ, ಇದ್ ಹೆಂಗ್ ಹಿಂಗ್ ಬರ್ದ್ ಕೊಟ್ಟಿದ್ದಾನಲ್ಲ ಅಂತ ಒಂಥರ ಚೆನ್ನಾಗಿದೆ ಅಂತ.
ಹ್ಞೂ
ನೋಡಿ ಇಷ್ಟು ದುಡ್ಡು ಕಲೆಕ್ಟ್ ಆಗಿದೆ. ಗೆಸ್ ಮಾಡಪ್ಪು, ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಕೊಡ್ತೀನಿ ಎಲ್ಲ ಫುಲ್ಲು.
ನಾನು ಒಂದು 20,000 ಅನ್ಕೊಂಡಿದ್ದೀನಿ.
ಹಂಗಲ್ಲ,
ನಿನ್ನ ಕೈಯಲ್ಲಿರೋ ಸೈಜ್ ನೋಡಿದ್ರೆ ಒಂದು 20,000 ಐತೆ ಅನಿಸ್ತೈತೆ.
ಇದ್ರ ಮೇಲೆ ಜಾಸ್ತಿ ಇದ್ರೆ
ಅದ್ರ ಮೇಲೆ 1 ರೂಪಾಯಿ ಜಾಸ್ತಿ ಇದ್ರು ನನಗೆ.
1 ರೂಪಾಯಿ ಜಾಸ್ತಿ ಇದ್ರು
ಹ್ಞೂ
ಕಡಿಮೆ ಇದ್ರೆ ನಂಗೆ ಅಂತನಾ?
ಹ್ಞೂ, ಕಡಿಮೆ ಇದ್ದರೆ ನಿನಗೆ.
ಜಾಸ್ತಿ ಇದ್ರೆ ನಿಂಗೆ.
ಹ್ಞೂ,
ಸರಿ, 100 ರೂಪಾಯಿ ಕಡಿಮೆ ಇದ್ರು ನಂಗೇನೇನೆ 19,000.
1 ರೂಪಾಯಿ ಕಡಿಮೆ ಇದ್ರು ನಿನಗೆ, 1 ರೂಪಾಯಿ ಜಾಸ್ತಿ ಇದ್ರು ನನಗೆ.
ಹಂಗಾರೆ ಇದನ್ನು ಎಣಿಸ್ಕೋಬೇಕಾಗುತ್ತೆ.
ನಾನು ಅದಕ್ಕೆ ಇಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಒಂದೊಂದು ರೂಪಾಯಿನ. ಅದು ಎಷ್ಟೇ ಇದ್ರು 1 ರೂಪಾಯಿ ಜಾಸ್ತಿ ಹೇಳ್ಬಿಟ್ಟು ಇಸ್ಕೊಳೋದು.
ಎಣಿಸ್ತೀನಿ ಒಂದ್ ನಿಮಿಷ ಹಂಗಾದ್ರೆ.
ಅದೇನು ಆಸೆನೋ ಹೆಣ್ಮಕ್ಳಿಗೆ ದುಡ್ಡು ಎಣ್ಸೋದು.
ಮಧ್ಯೆ ಮಧ್ಯೆ ಹಿಂಗ್ ಮಾತಾಡಿದ್ರೆ ಮರ್ತೋಗ್ಬಿಡುತ್ತೆ ಲೆಕ್ಕ.
ಹ್ಞೂ ಹ್ಞೂ ಇನ್ನೊಂದ್ಸಲ ಎಣ್ಸಿ, ಏನು ತೊಂದರೆ ಇಲ್ಲ.
ಅಯ್ಯೋ,
ಕೊಡು ಕೊಡು, ನಮ್ಗದ ನೋಡಿದ್ರೆ ಹೇಳ್ಬಿಡ್ತೀವಿ ಇಷ್ಟೇ ಐತೆ ಅಂತ.
20,400 ರೂಪಾಯಿ. 400 ರೂಪಾಯಿ.
ತಗೋ, ಇನ್ನ ಎಷ್ಟು ಬೇಕು ಕುಡೀಲಿ.
ಯಾರು 400 ರೂಪಾಯಿ ಹಾಕ್ಬಾರ್ದಿತ್ತು,
400ಅಲ್ಲ 500 ಹಾಕ್ಬಾರ್ದೇನು.
500 ಹಾಕ್ಬಾರ್ದಿತ್ತು.
ನೀನೇ ಸುಮ್ಮನೆ ಒಂದು ಪೌಚ್ ಯಾವ್ದಾನ ಎತ್ತಿ ಕುಡಿದ್ರೆ ಆಗೋಗಿರೋದು.
ನಂಗೇನ್ ಗೊತ್ತು, ಇವ್ರು ಫಸ್ಟು 50,000 ಅಂತ ಹೇಳಿದ್ರು ತಾನೆ.
ಹ್ಞೂ
ಮೊದ್ಲು 50,000 ರೂಪಾಯಿ ಬಂದ್ರೆ ನನ್ಗೆ ಅಂತ ಹೇಳಿದ್ರು.
ಅದೆಲ್ಲ ಊಫಿ, ನಾನು ಕವರ್ ನೋಡಿರ್ಲಿಲ್ಲ. ನೀನು ಕವರ್ ಹಿಂಗೆ ಹಿಡ್ದು ಹಿಂಗೆ ತೋರಿಸ್ತಲ್ಲ, ಆವಾಗ ಗೊತ್ತಾಯ್ತು ನನಗೆ.
ಕಡಿಮೆ ಇರುತ್ತೆ, ಮಾತನ್ನ ಚೇಂಜ್ ಮಾಡ್ಕೊಂಡ್ಬಿಡೋಣ ಅಂತ.
ಹ್ಞೂ ಹ್ಞೂ
ನೋಡಿ, ಹೋಗ್ಲಿ ಬಿಡಪ್ಪ, ಅಷ್ಟು ಖರ್ಚು ಮಾಡಿ ಮಾಡ್ಸಿದ್ಯಲ್ಲ ಅದಕ್ಕೆಲ್ಲ ನಿಂಗೇನೆ.
ಹ್ಞೂ
ಅಲ್ಲಿ ಕುತ್ಕೊಂಡು ಇಸ್ಕೊಂಡಿದ್ಕಾದ್ರೂ ನಂಗೊಂದು 10%.
<laughs> ನಿನ್ಗೆ ಅದು ಕಾಯಿನೆಲ್ಲ ನಿನಗೆ, ನೋಟೆಲ್ಲ ನನಗೆ.
ಯಾವ ಕಲರ್ ನೋಡ್ಬೇಕು?
ಹಾಂ, ನನಗೆ ಅದು ಕಲರ್ ಹೆಸರು ಗೊತ್ತಿಲ್ಲ.
ಯಾವ ಕಲರ್ ಬೇಕು?
ಆ ಕಲರ್
ಸುಕೃತಿ ಕೇಳಿದ್ರೆ ಇದ್ರಲ್ಲಿ ಅವಳು ಪರ್ಪಲ್ ಕಲರ್ ಬೇಕು ಅಂತಿರೋಳು.
ಹಾಂ, ಪರ್ಪಲ್ಲು ಆರೆಂಜ್ ಬಿಟ್ಬಿಟ್ಟು ಇನ್ನೆಲ್ಲ ಕೊಡು.
ಹಾ, ಪರ್ಪಲ್ ಆರೆಂಜ್ ಕೊಟ್ಬಿಟ್ಟು ಇನ್ನೆಲ್ಲ ನಾನೇ ಮಾಡ್ಕೊಂತೀನಿ.
<laughs> ಯಾಕೆ ಬಿಡು, ಗಲಾಟೆ ಆಗ್ಬಿಡ್ತದೆ ಈಗ.
ಗಲಾಟೆ ಮಾಡಿ ಇಸ್ಕೊಳ್ಳೋದು. ಇನ್ನ ಇದನ್ನೆಲ್ಲ ಕ್ಲೀನ್ ಮಾಡ್ಬಿಡ್ತೀನಿ ಇವಾಗ.
ದುಡ್ಡು ಎತ್ತಿ ನನ್ನ ಜೋಬ್ಗೆ ಹಾಕ್ತೀಯಾ?
ಆಯ್ತು ತಗೊಳಪ್ಪ, ಈಗಲೇ ಕೊಟ್ಬಿಡ್ತೀನಿ ತಗೋ.
ಈಗ ಲೆಕ್ಕ ಹಾಕೊಂಡ್ರೆ ಆ ದುಡ್ಗಿಂತ ನಿನ್ ಸೀರೆಗಳೇ ಜಾಸ್ತಿ ಐತೆ ಗೊತ್ತಾ? ಹಾ, ಆ ಸೀರೆಗಳು ಇರ್ಲಿ, ತಿರ್ಗಾ ಈಗ ಏನಿಲ್ಲ ಅಂದ್ರೂ ಒಂದ್ 10 ಸೀರೆ 15 ಸೀರೆ ಅನ್ಕೋ.
ಹಾ ಹಾ,
2000 ರೂಪಾಯಿ ಒಂದ್ ಸೀರೆ ಜಾಕೆಟ್ ಅಂದ್ರೆ ಎಷ್ಟಾಯ್ತು? 30,000 ನಾನ್ ಕೈಯಿಂದ ಕೊಡ್ಬೇಕೀಗ. ಹಾ.
ಇವ್ರಿಗೆ ಸೀರೆ ಯಾರಾದ್ರೂ ಕೊಟ್ರೆ ಅಥವಾ ನನ್ ತಗೊಂಡ್ರೆ ಬೇಜಾರಾಗಲ್ಲ, ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಲ್ಲ, ಅದು ಇವ್ರಿಗೆ ಬೇಜಾರು.
ಹ್ಮ್ ಯಾರಾದ್ರೂ ಸೀರೆ ಕೊಟ್ರೆ ಇನ್ಮೇಲೆ ಹಂಗೆ ಹೇಳ್ತೀನಿ, ಬ್ಲೌಸ್ ದುಡ್ಡು ಕೊಟ್ಬಿಟ್ಟು ಕೊಡಿ ಅಂತೀನಿ.
ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ಬಿಡಿ. ಆಗ ಯಾರೋ ಸೀರೆನೇ ಕೊಡೋದಿಲ್ಲ, ನಿಮ್ ಸವಾಸನೆ ಬೇಡ, ನಿಮ್ ಸೀರೆನೂ ಬೇಡ ಅಂದ್ಬಿಟ್ಟು ಮುಯ್ಯಾಕ್ ಬಿಡ್ತಾರೆ ಅಷ್ಟೇ.
ಹ್ಮ್ ಅದು ನೀನ್ ಬೇರೆ ಡಿಸೈನ್ ಹೊಲಿಸ್ತೀಯ ಚೆನ್ನಾಗೆ, ಅದು ಮಿನಿಮಮ್ 2000 ಬೇಕು.
ಇನ್ನ ಇಷ್ಟ.
ನಾರ್ಮಲ್ ಪ್ಲೈನ್ ಹೊಲ್ಸಲ್ವಲ್ಲ.
ಇಲ್ಲ, ನಾನು 700ಗೂ ಹೊಲ್ಸಿದ್ದೀನಿ, 600ಗೂ ಹೊಲ್ಸಿದ್ದೀನಿ. ನಂಗೆ ತುಂಬಾ ಜಾಸ್ತಿ ಇಷ್ಟ ಆಗ್ಬಿಡುತ್ತೆ ಸೀರೆ ಅಂತ ಅಂದ್ರೆ ಮಾತ್ರ ವರ್ಕ್ ಎಲ್ಲ ಮಾಡಿಸಿ ಒಂಚೂರು ಜಾಸ್ತಿ ದುಡ್ಡು ಕೊಟ್ಟು ಹೊಲ್ಸೋದು.
ಹ್ಮ್
ಆದ್ರೂ ನೋಡಿ ಹಿಂಗಂತಾರೆ ಗಂಡ್ ಮಕ್ಳೇ ಹಂಗೆ ಅಲ್ಲ, ನಾವ್ ರೆಡಿ ಆಗೋದು ಇಲ್ಲ ಬಟ್ಟೆ ತಗೊಳ್ಳೋದು ಈ ಸೀರೆ ತಗೊಳ್ಳೋದು ಇದೆಲ್ಲ ಅಂದ್ರೆ ಅವ್ರಿಗೆ ಸ್ವಲ್ಪ ಹಿಂಗ್ ಮಾತ್ ಬಂದ್ಬಿಡುತ್ತೆ ಪಟ ಪಟ ಅಂತ.
ಹ್ಮ್ ಸೀಮಂತಕ್ಕೆ ಎರಡು ಬ್ಲೌಸ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಮ್ಮ?
ಹಾ ಹೌದು, ಒಪ್ಕೊಂತೀನಿ. ಈಗ ನೋಡಿ ಇವ್ರು ಇಷ್ಟೆಲ್ಲ ಖರ್ಚು ಮಾಡಿಸಿ ಮಾಡ್ತಿದ್ದಾರೆ, ಡೆಕೋರೇಷನ್ಗೆ, ಊಟಕ್ಕೆ, ಅದಕ್ಕೆ ಇದಕ್ಕೆ ಅಂತೇಳಿ ಅಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡಿಸ್ತಾರೆ.
ಹ್ಮ್
ಬ್ಲೌಸ್ ಮಾತ್ರ ನಾವು ಸಿಂಪಲ್ ಆಗಿ ಹೊಲ್ಸ್ಕೊಂಡ್ಬಿಡ್ಬೇಕಂತೆ ಕಡಿಮೆ ರೇಟಲ್ಲಿ. ಅದ್ ಹೆಂಗಾಗತ್ತಲ್ವಾ?
ಹ್ಮ್
ನಾವ್ ಚೆನ್ನಾಗ್ ಕಾಣಿಸ್ಬೇಕು ತಾನೆ ಸೀಮಂತದಲ್ಲಾಗ್ಲಿ ಯಾವ್ದಾದ್ರು ಫಂಕ್ಷನ್ ಅಲ್ಲಾಗ್ಲಿ.
ಹೌದೌದು. ನಾನು ಕಡಿಮೆಗೆ ಹೊಲ್ಸ್ಕೊ ಅಂತ ಹೇಳಲಿಲ್ಲ, ಅಷ್ಟಾಗುತ್ತಲ್ಲ
ಹಾಗೆ ಆಗುತ್ತೆ.
ಅಷ್ಟಾಗುತ್ತಲ್ಲ, ಹಂಗಾಗಿ ಮತ್ತೆ ಏನು ನಿನಗೆ ಅದು ವಾಪಸ್ ಬರುತ್ತೆ ಅಮೌಂಟು ಅಂತ ಹೇಳ್ತಾರೆ.
ಓ
ಹ್ಮ್ ಅದಕ್ಕೆ ಫಸ್ಟ್ ಸೀರೆ ಕೊಡೋರ್ಗೆ ಇನ್ಮೇಲೆ ಸೀರೆ ಕೊಡಂಗಿದ್ರೆ ಬ್ಲೌಸ್ ಕಾಸು ಕೊಟ್ಬಿಟ್ಟು ಕೊಡಿ ಅಂತ.
ಈಗ ನಿಜ ಹೇಳ್ಬೇಕಂದ್ರೆ ಈ ವಿಡಿಯೋನ ಯಾರಾದ್ರೂ ಗಂಡ್ ಮಕ್ಳು ನೋಡ್ತಿದ್ರೆ ಅವ್ರು ಇನ್ಮೇಲೆ ಹಂಗೆ ಹೇಳಲಿಕ್ ಶುರು ಮಾಡ್ಕೊಂಡ್ಬಿಡ್ತಾರೆ, ಸೀರೆ ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ದುಡ್ಡು ಕೂಡ ಕೊಟ್ಬಿಡಿ ಅಂತ.
ಹ್ಮ್
ಇನ್ನ ಇವತ್ತಿನ ಬ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲ ಸೀರೆ ಗಿಫ್ಟ್ಸು ಎಲ್ಲಾನು ಇಷ್ಟ ಆಯ್ತು, ಒಂಥರ ಚೆನ್ನಾಗಿತ್ತು. ಓಪನ್ ಮಾಡ್ಬೇಕಾದ್ರೆ ಒಂಥರ ಖುಷಿ, ಏನಿದೆ ಏನಿದೆ ಅಂತ ಎಕ್ಸೈಟ್ಮೆಂಟು. ನಾ ಬ್ಲಾಗ್ನ ಪೂರ್ತಿಯಾಗಿ ನೀವು ಕೂಡ ನೋಡಿರ್ತೀರಾ ಅನ್ಕೋತೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯ್ತಾ.
ನಿನ್ ಮಕ್ಕ ನೋಡಿದ್ರೆ ಗೊತ್ತಾಯ್ತೈತೆ.
ಏನಂತ ಖುಷಿಯಾಗೇ ಇದ್ದೀನಿ.
ಕೊರಗ್ತಾ ಇದೆಯಾ ದುಡ್ಡು ಇಸ್ಕೊಂಬಿಟ್ರಲ್ಲ ಅಂತ.
ಎಲ್ಲ ಇಸ್ಕೊಂಡ್ಬಿಟ್ರು, ಇಸ್ಕೊಂಡ್ ಮತ್ತೆ ಜೊಬಲ್ಗಡೆ ಮಡ್ಕೊಂಡ್ಬಿಟ್ರು.
ಅಯ್ಯೋ ದೇವ್ರೆ, ನಿನ್ ಕೈಗೆ ಚಿಲ್ಲರೆ ಕಾಸು ಕೊಟ್ಬಿಟ್ರು ಅಂತ.
ಇಲ್ಲಿ ನೋಡಿ ಇಷ್ಟೇ ಕೊಟ್ಟಿರೋದು ನಾನು.
ಹ್ಮ್
ಅಟ್ಲೀಸ್ಟ್ ಇಷ್ಟೊತ್ತು ಕಷ್ಟಪಟ್ಟು ಕುತ್ಕೊಂಡು ಓಪನ್ ಮಾಡಿದ್ದೀನಲ್ಲ ಅಂತನಾದ್ರೂ ಒಂಚೂರು ಜಾಸ್ತಿ ಕೊಡ್ಲಿಲ್ಲ.
ಬಿಡು, ಅದು ಕೊರೆ ಆಯ್ತಲ್ಲ, ಅದು ಕೊಡ್ತೀನಿ 400.
ಹಂಗಂದ್ರೆ ಓ ಕೊರೆ ಅಂದ್ರೆ 400 ಬೇಡ, ಅಟ್ಲೀಸ್ಟ್ ಪರ್ಪಲ್ ಕಲರ್ ನೋಟೆಲ್ಲ ನಂಗೆ.
ಹ್ಮ್ ಇಲ್ಲ.
ನೋಡಿ ಅದನ್ನು ಕೊಡಲ್ಲ ಅಂತೆ. ಅವ್ರು ಖರ್ಚು ಮಾಡಿದಾರಂತೆ, ಅದಕ್ಕೆ ಮುಯ್ ದುಡ್ಡೆಲ್ಲ ಅವ್ರಿಗೆ ಅಂತೆ. ನಾನು ಅದಕ್ಕೆ ವಾಪಸ್ ಕೊಟ್ಬಿಟ್ಟಿದ್ದೀನಿ.
ಹ್ಮ್
ಆಮೇಲೆ ಇವ್ರು ಮಲ್ಕೊಂಡಾಗ್ಲೂ ಯಾವಾಗ್ಲೂ ಮತ್ತೆ ನಾವು ಇಟ್ಕೊಂತೀವಿ.
<laughs> ನಾನು ಇಲ್ಲಿ ಇಡೋದೇ ಇಲ್ವಲ್ಲ, ಖಜಾನೆಲಿ ಇಡ್ತೀನಿ ತಗೊಂಡೋಗಿ. ಹ್ಮ್.